ಪದೇ ಪದೇ ಇದೇನ ರಾಜ್ಯ ಆಡಳಿತ?
ನೋಡಿ, ಕಾಂಗ್ರೆಸ್ ಪಾರ್ಟಿ ಕಳೆದ 1.5 ವರ್ಷದಿಂದ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಮಾಡುವಂಥ ರೀತಿಯನ್ನು ನೋಡಿದರೆ ಭಾಳ ಖೇದಕರ ಅನ್ಸುತ್ತೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆ ಮಂಥನಗಳನ್ನು ನಡಿಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ರಾಜ್ಯಾಧ್ಯಕ್ಷರು ಮಾಡುವಂಥದ್ರಲ್ಲೇ ಇವತ್ತು ಇಡೀ ಸರ್ಕಾರ ಗೊಂದಲಮಯ ವಾತಾವರಣದಲ್ಲಿ ಇವತ್ತು ಸಿಲುಕಾಕೊಂಡಿದೆ. ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಶೂನ್ಯ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಹೋಗ್ತಾ ಇದೆ. ಅಭಿವೃದ್ಧಿ ಬಗ್ಗೆ ಸಚಿವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸ್ತಾ ಇಲ್ಲ, ಜಿಲ್ಲಾ KDP ಸಭೆಗಳನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಬೇಕಾಗಿತ್ತು. ಆದರೆ ಅವ್ನು ಯಾವನೂ ಮಾಡಲಾರ್ದ ಆ ಎಲ್ಲ ಸಮಯವನ್ನು ಕೂಡ ಇವತ್ತು ಯಾರನ್ನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಯಾರು ಕೂಡಿಸ್ಬೇಕು, ಪರಮೇಶ್ವರ್ ಕೂಡಿಸ್ಬೇಕು, ಸತೀಶ್ ಅವ್ರನ್ನ ಕೂಡಿಸ್ಬೇಕು, DKಶಿ ಅವರು ಬಣದವರು DKಶಿ ಅವ್ರನ್ನ ಕೂಡಿಸ್ಬೇಕಂತ ಹೇಳತ್ತಾರ. ಹೀಗಾಗಿ ಬಣದ ರಾಜಕಾರಣದಲ್ಲಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಮುಣಿಗಿ ಹೋಗೈತಿ. ಅಭಿವೃದ್ಧಿ ಅನ್ನುವಂಥದ್ದನ್ನ ನೇಪಥ್ಯಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರದಿಂದ ಆಗ್ತಾಯಿದೆ. ಜನ ಇವತ್ತು ಹಿಡಿ ಶಾಪ ಹಾಕುವಂಥ ಕೆಲಸಕ್ಕಾಗಿದ್ದಾರೆ. ಏನಪ್ಪ ನಾವು ಇವ್ರನ್ನ ಯಾಕಾರ ಆರಿಸಿ ಕಳಿಸಿದ್ವಿ, ಏನೋ ಗ್ಯಾರಂಟಿ ಪಾರಂಟಿ ಅಂದರು, ಆದ್ರೆ ಈಗ ಎಲ್ಲವೂ ಕೂಡ ಸಮಯ ಸಮಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಜನ ಕೂಡ ಇವತ್ತು ಮಾತಾಡುವಂತ ಬಂದಿಟ್ಟಿದ್ದಾರೆ.
ಅಲ್ಲಿ ರಾಜ್ಯದೊಳಗೆ ಆಡಳಿತ ಮಾಡ್ತಾ ಇಲ್ಲ ಸರಿಯಾಗಿ, ಬರೀ ಇದೇನು ಅವರು.
ಇಲ್ಲ ನೋಡಿ, ಆಡಳಿತಕ್ಕೆ ಸಮಯನೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಈ ಜಗಳ ಬಗೆಹರ್ಸಕ್ಕೆ ಟೈಮ್ ಸಿಗೋಲ್ಲ, ಸಾಕಾಗೋಲ್ತು. ಈಗ ಒಬ್ರು ಡಿನ್ನರ್ ಮೀಟಿಂಗ್ ಅಂತಾರ, ಒಬ್ರು ಟಿಫಿನ್ ಮೀಟಿಂಗ್ ಅಂತಾರ, ಒಬ್ರು ಲಂಚ್ ಮೀಟಿಂಗ್ ಅಂತ ಹೇಳ್ತಾರ. ಅವ್ರ ಹೈಕಮಾಂಡ್ನವರು ಬಂದು ಲಂಚ್ ಮೀಟಿಂಗ್ ಮಾಡಬೇಡ್ರಿ ಅಂದ್ರೆ ನಾವು ಕ್ರಿಕೆಟ್ ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದ್ರು. ಕ್ರಿಕೆಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನೀವು ಫುಟ್ಬಾಲ್ ಮಾಡ್ತಾರ, ಫುಟ್ಬಾಲ್ ಮಾಡಬೇಡ್ರಿ ಅಂದ್ರೆ ಟೆನ್ನಿಸ್ ಆಡಿ ಅಲ್ಲಿ ಸೇರ್ತೇವೆ ಅಂತ ಹೇಳ್ತಾರೆ. ಈಗ ಅದಕ್ಕೆ ಯಾವುದಕ್ಕೂ ಅರ್ಥ ಇಲ್ಲದ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಭಾಳ ಖೇದಕರವಾಗಿರ್ತಕ್ಕಂಥ ಸಂಗತಿ. ಯಾವ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳ ತಲೆದೋರ್ತಾ ಇದ್ದಾವೆ, ಹಾಡಾಗಲೇ ಮರ್ಡರ್ ಆಗ್ತಾ ಇದ್ದಾವೆ, ಅದರ ಬಗ್ಗೆ ಚಿಂತನೆ ಮಂಥನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಯ್ತು. ಅದನ್ನು ಬಿಟ್ಟು ಇವತ್ತು ನಾವು ಅಧ್ಯಕ್ಷರು ಮಾಡ್ತೀವಿ, ಮುಖ್ಯಮಂತ್ರಿ ಮಾಡ್ತೀವಿ, ಆ ಮಂತ್ರಿ ಮಾಡ್ತೀವಿ, ಈ ಮಂತ್ರಿ ಮಾಡ್ತೀವಿ ಅನ್ನುವಂಥದ್ರಲ್ಲಿ ಕಾಲಹರಣವನ್ನು ಮಾಡತ್ರ ಜನ ಕಾಂಗ್ರೆಸ್ ಪಾರ್ಟಿ ಸರ್ಕಾರವನ್ನು ಎಂದೂ ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಶತಸಿದ್ಧ.
ಸರ್, ಈಗ ಸತೀಶ್ ಜಾರಕಿಹೊಳಿ ನಾನು CM ಅಂತಾರ, KPCC ಅಧ್ಯಕ್ಷ ಅಂತಾರೆ, ಈ ಕಡೆ RB Timmapur ಅವರು ದಲಿತ ನಾನು CM ಆಗ್ತೀನಿ ಅಂತ ಹೇಳ್ತಾರ. ಯಾರ್ಯಾರಿಗೆ
ನೋಡಿ, ಅದನ್ನು CM ಯಾರು ಮಾಡೋದನ್ನ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಮಾಡ್ತೈತಿ. ಅದಕ್ಕೆಂದ್ರೆ ಅವ್ರ ಇಂಟರ್ನಲ್ ವಿಷಯ ಅವರು ಮಾಡಬೇಕಾಗತ್ತೆ, ನಮ್ದೇನು ಅದರಲ್ಲಿ ಭಾಳ ದೊಡ್ಡದಾದಂಥ ಪಾತ್ರ ಇರೋದಿಲ್ಲ. ಆದರೆ ಈ ನಡೆದಿರ್ತಕ್ಕಂಥ ಘಟನಾವಳಿಯಿಂದ ರಾಜ್ಯಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಹಿನ್ನಡೆ ಆಗ್ತಾ ಇರತಕ್ಕಂಥ ಶತಸಿದ್ಧ ಇದು.
ಪದೇ ಪದೇ ಇದೇನ ರಾಜ್ಯ ಆಡಳಿತ?
ನೋಡಿ, ಕಾಂಗ್ರೆಸ್ ಪಾರ್ಟಿ ಕಳೆದ 1.5 ವರ್ಷದಿಂದ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಮಾಡುವಂಥ ರೀತಿಯನ್ನು ನೋಡಿದರೆ ಭಾಳ ಖೇದಕರ ಅನ್ಸುತ್ತೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆ ಮಂಥನಗಳನ್ನು ನಡಿಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ರಾಜ್ಯಾಧ್ಯಕ್ಷರು ಮಾಡುವಂಥದ್ರಲ್ಲೇ ಇವತ್ತು ಇಡೀ ಸರ್ಕಾರ ಗೊಂದಲಮಯ ವಾತಾವರಣದಲ್ಲಿ ಇವತ್ತು ಸಿಲುಕಾಕೊಂಡಿದೆ. ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಶೂನ್ಯ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಹೋಗ್ತಾ ಇದೆ. ಅಭಿವೃದ್ಧಿ ಬಗ್ಗೆ ಸಚಿವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸ್ತಾ ಇಲ್ಲ, ಜಿಲ್ಲಾ KDP ಸಭೆಗಳನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಬೇಕಾಗಿತ್ತು. ಆದರೆ ಅವ್ನು ಯಾವನೂ ಮಾಡಲಾರ್ದ ಆ ಎಲ್ಲ ಸಮಯವನ್ನು ಕೂಡ ಇವತ್ತು ಯಾರನ್ನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಯಾರು ಕೂಡಿಸ್ಬೇಕು, ಪರಮೇಶ್ವರ್ ಕೂಡಿಸ್ಬೇಕು, ಸತೀಶ್ ಅವ್ರನ್ನ ಕೂಡಿಸ್ಬೇಕು, DKಶಿ ಅವರು ಬಣದವರು DKಶಿ ಅವ್ರನ್ನ ಕೂಡಿಸ್ಬೇಕಂತ ಹೇಳತ್ತಾರ. ಹೀಗಾಗಿ ಬಣದ ರಾಜಕಾರಣದಲ್ಲಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಮುಣಿಗಿ ಹೋಗೈತಿ. ಅಭಿವೃದ್ಧಿ ಅನ್ನುವಂಥದ್ದನ್ನ ನೇಪಥ್ಯಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರದಿಂದ ಆಗ್ತಾಯಿದೆ. ಜನ ಇವತ್ತು ಹಿಡಿ ಶಾಪ ಹಾಕುವಂಥ ಕೆಲಸಕ್ಕಾಗಿದ್ದಾರೆ. ಏನಪ್ಪ ನಾವು ಇವ್ರನ್ನ ಯಾಕಾರ ಆರಿಸಿ ಕಳಿಸಿದ್ವಿ, ಏನೋ ಗ್ಯಾರಂಟಿ ಪಾರಂಟಿ ಅಂದರು, ಆದ್ರೆ ಈಗ ಎಲ್ಲವೂ ಕೂಡ ಸಮಯ ಸಮಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಜನ ಕೂಡ ಇವತ್ತು ಮಾತಾಡುವಂಥದ್ದು ಬಂದಿರ್ತದೆ.
ಅಲ್ಲಿ ರಾಜ್ಯದೊಳಗೆ ಆಡಳಿತ ಮಾಡ್ತಾ ಇಲ್ಲ ಸರಿಯಾಗಿ, ಬರೀ ಇದೇನು ಅವರು.
ಇಲ್ಲ ನೋಡಿ, ಆಡಳಿತಕ್ಕೆ ಸಮಯನೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಈ ಜಗಳ ಬಗೆಹರ್ಸಕ್ಕೆ ಟೈಮ್ ಸಿಗೋದು ಸಾಕಾಗೋಲ್ತು. ಈಗ ಒಬ್ರು ಡಿನ್ನರ್ ಮೀಟಿಂಗ್ ಅಂತಾರ, ಒಬ್ರು ಟಿಫಿನ್ ಮೀಟಿಂಗ್ ಅಂತಾರ, ಒಬ್ರು ಲಂಚ್ ಮೀಟಿಂಗ್ ಅಂತ ಹೇಳ್ತಾರ. ಅವ್ರ ಹೈಕಮಾಂಡ್ನವರು ಬಂದು ಲಂಚ್ ಮೀಟಿಂಗ್ ಮಾಡಬೇಡ್ರಿ ಅಂದ್ರೆ ನಾವು ಕ್ರಿಕೆಟ್ ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದ್ರು. ಕ್ರಿಕೆಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನೀವು ಫುಟ್ಬಾಲ್ ಮಾಡ್ತಾರೆ, ಫುಟ್ಬಾಲ್ ಮಾಡಬೇಡ್ರಿ ಅಂದ್ರೆ ಟೆನ್ನಿಸ್ ಆಡಿ ಅಲ್ಲಿ ಸೇರ್ತೇವೆ ಅಂತ ಹೇಳ್ತಾರೆ. ಈಗ ಅದಕ್ಕೆ ಯಾವುದಕ್ಕೂ ಅರ್ಥ ಇಲ್ಲದ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಭಾಳ ಖೇದಕರವಾಗಿರ್ತಕ್ಕಂಥ ಸಂಗತಿ. ಯಾವ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳ ತಲೆದೋರ್ತಾ ಇದ್ದಾವೆ, ಹಾಡಾಗಲೇ ಮರ್ಡರ್ ಆಗ್ತಾ ಇದ್ದಾವೆ, ಅದರ ಬಗ್ಗೆ ಚಿಂತನೆ ಮಂಥನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಯ್ತು. ಅದನ್ನು ಬಿಟ್ಟು ಇವತ್ತು ನಾವು ಅಧ್ಯಕ್ಷರು ಮಾಡ್ತೀವಿ, ಮುಖ್ಯಮಂತ್ರಿ ಮಾಡ್ತೀವಿ, ಆ ಮಂತ್ರಿ ಮಾಡ್ತೀವಿ, ಈ ಮಂತ್ರಿ ಮಾಡ್ತೀವಿ ಅನ್ನೋಂಥದ್ರಲ್ಲಿ ಕಾಲಹರಣವನ್ನು ಮಾಡತ್ರ ಜನ ಕಾಂಗ್ರೆಸ್ ಪಾರ್ಟಿ ಸರ್ಕಾರವನ್ನು ಎಂದೂ ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಶತಸಿದ್ಧ.
ಸರ್, ಈಗ ಸತೀಶ್ ಜಾರಕಿಹೊಳಿ ನಾನು CM ಅಂತಾರೆ, KPCC ಅಧ್ಯಕ್ಷ ಅಂತಾರೆ, ಈ ಕಡೆ RB Timmapur ಅವರು ದಲಿತ ನಾನು CM ಆಗ್ತೀನಿ ಅಂತ ಹೇಳ್ತಾರೆ. ಯಾರ್ಯಾರಿಗೆ
ನೋಡಿ, ಅದನ್ನು CM ಯಾರು ಮಾಡೋದನ್ನ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಮಾಡ್ತೈತಿ. ಅದಕ್ಕೆಂದ್ರೆ ಅವ್ರ ಇಂಟರ್ನಲ್ ವಿಷಯ ಅವ್ರು ಮಾಡ್ಬೇಕಾಗತ್ತೆ, ನಮ್ದೇನು ಅದರಲ್ಲಿ ಭಾಳ ದೊಡ್ಡದಾದಂಥ ಪಾತ್ರ ಇರೋದಿಲ್ಲ. ಆದರೆ ಈ ನಡೆದಿರ್ತಕ್ಕಂಥ ಘಟನಾವಳಿಯಿಂದ ರಾಜ್ಯಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಹಿನ್ನಡೆ ಆಗ್ತಾ ಇರತಕ್ಕಂಥ ಶತಸಿದ್ಧ ಇದು.
ಪದೇ ಪದೇ ಇದೇನ ರಾಜ್ಯ ಆಡಳಿತ?
ನೋಡಿ, ಕಾಂಗ್ರೆಸ್ ಪಾರ್ಟಿ ಕಳೆದ 1.5 ವರ್ಷದಿಂದ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಮಾಡುವಂಥ ರೀತಿಯನ್ನು ನೋಡಿದರೆ ಭಾಳ ಖೇದಕರ ಅನ್ಸುತ್ತೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆ ಮಂಥನಗಳನ್ನು ನಡಿಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ರಾಜ್ಯಾಧ್ಯಕ್ಷರು ಮಾಡುವಂಥದ್ರಲ್ಲೇ ಇವತ್ತು ಇಡೀ ಸರ್ಕಾರ ಗೊಂದಲಮಯ ವಾತಾವರಣದಲ್ಲಿ ಇವತ್ತು ಸಿಲುಕಾಕೊಂಡಿದೆ. ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಶೂನ್ಯ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಹೋಗ್ತಾ ಇದೆ. ಅಭಿವೃದ್ಧಿ ಬಗ್ಗೆ ಸಚಿವರು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸ್ತಾ ಇಲ್ಲ, ಜಿಲ್ಲಾ KDP ಸಭೆಗಳನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಬೇಕಾಗಿತ್ತು. ಆದರೆ ಅವ್ನು ಯಾವನೂ ಮಾಡಲಾರ್ದ ಆ ಎಲ್ಲ ಸಮಯವನ್ನು ಕೂಡ ಇವತ್ತು ಯಾರನ್ನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನಿಲ್ಲಿಸಿದ್ರೆ ಯಾರು ಕೂಡಿಸ್ಬೇಕು, ಪರಮೇಶ್ವರ್ ಕೂಡಿಸ್ಬೇಕು, ಸತೀಶ್ ಅವ್ರನ್ನ ಕೂಡಿಸ್ಬೇಕು, DKಶಿ ಅವ್ರು ಬಣದವರು DKಶಿ ಅವ್ರನ್ನ ಕೂಡಿಸ್ಬೇಕಂತ ಹೇಳತ್ತಾರ. ಹೀಗಾಗಿ ಬಣದ ರಾಜಕಾರಣದಲ್ಲಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಮುಣಿಗಿ ಹೋಗೈತಿ. ಅಭಿವೃದ್ಧಿ ಅನ್ನುವಂಥದ್ದನ್ನ ನೇಪಥ್ಯಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರದಿಂದ ಆಗ್ತಾಯಿದೆ. ಜನ ಇವತ್ತು ಹಿಡಿ ಶಾಪ ಹಾಕುವಂಥ ಕೆಲಸಕ್ಕಾಗಿದ್ದಾರೆ. ಏನಪ್ಪ ನಾವು ಇವ್ರನ್ನ ಯಾಕಾರ ಆರಿಸಿ ಕಳಿಸಿದ್ವಿ, ಏನೋ ಗ್ಯಾರಂಟಿ ಪಾರಂಟಿ ಅಂದರು, ಆದ್ರೆ ಈಗ ಎಲ್ಲವೂ ಕೂಡ ಸಮಯ ಸಮಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಜನ ಕೂಡ ಇವತ್ತು ಮಾತಾಡುವಂಥದ್ದು ಬಂದಿರ್ತದೆ.
ಅಲ್ಲಿ ರಾಜ್ಯದೊಳಗೆ ಆಡಳಿತ ಮಾಡ್ತಾ ಇಲ್ಲ ಸರಿಯಾಗಿ, ಬರೀ ಇದೇನು ಅವರು.
ಇಲ್ಲ ನೋಡಿ, ಆಡಳಿತಕ್ಕೆ ಸಮಯನೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಈ ಜಗಳ ಬಗೆಹರ್ಸಕ್ಕೆ ಟೈಮ್ ಸಿಗೋದು ಸಾಕಾಗೋಲ್ತು. ಈಗ ಒಬ್ರು ಡಿನ್ನರ್ ಮೀಟಿಂಗ್ ಅಂತಾರ, ಒಬ್ರು ಟಿಫಿನ್ ಮೀಟಿಂಗ್ ಅಂತಾರ, ಒಬ್ರು ಲಂಚ್ ಮೀಟಿಂಗ್ ಅಂತ ಹೇಳ್ತಾರ. ಅವ್ರ ಹೈಕಮಾಂಡ್ನವರು ಬಂದು ಲಂಚ್ ಮೀಟಿಂಗ್ ಮಾಡಬೇಡ್ರಿ ಅಂದ್ರೆ ನಾವು ಕ್ರಿಕೆಟ್ ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದ್ರು. ಕ್ರಿಕೆಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನೀವು ಫುಟ್ಬಾಲ್ ಮಾಡ್ತಾರೆ, ಫುಟ್ಬಾಲ್ ಮಾಡಬೇಡ್ರಿ ಅಂದ್ರೆ ಟೆನ್ನಿಸ್ ಆಡಿ ಅಲ್ಲಿ ಸೇರ್ತೇವೆ ಅಂತ ಹೇಳ್ತಾರೆ. ಈಗ ಅದಕ್ಕೆ ಯಾವುದಕ್ಕೂ ಅರ್ಥ ಇಲ್ಲದ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಭಾಳ ಖೇದಕರವಾಗಿರ್ತಕ್ಕಂಥ ಸಂಗತಿ. ಯಾವ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳ ತಲೆದೋರ್ತಾ ಇದ್ದಾವೆ, ಹಾಡಾಗಲೇ ಮರ್ಡರ್ ಆಗ್ತಾ ಇದ್ದಾವೆ, ಅದರ ಬಗ್ಗೆ ಚಿಂತನೆ ಮಂಥನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಯ್ತು. ಅದನ್ನು ಬಿಟ್ಟು ಇವತ್ತು ನಾವು ಅಧ್ಯಕ್ಷರು ಮಾಡ್ತೀವಿ, ಮುಖ್ಯಮಂತ್ರಿ ಮಾಡ್ತೀವಿ, ಆ ಮಂತ್ರಿ ಮಾಡ್ತೀವಿ, ಈ ಮಂತ್ರಿ ಮಾಡ್ತೀವಿ ಅನ್ನೋಂಥದ್ರಲ್ಲಿ ಕಾಲಹರಣವನ್ನು ಮಾಡತ್ರ ಜನ ಕಾಂಗ್ರೆಸ್ ಪಾರ್ಟಿ ಸರ್ಕಾರವನ್ನು ಎಂದೂ ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಶತಸಿದ್ಧ.
ಸರ್, ಈಗ ಸತೀಶ್ ಜಾರಕಿಹೊಳಿ ನಾನು CM ಅಂತಾರೆ, KPCC ಅಧ್ಯಕ್ಷ ಅಂತಾರೆ, ಈ ಕಡೆ RB Timmapur ಅವರು ದಲಿತ ನಾನು CM ಆಗ್ತೀನಿ ಅಂತ ಹೇಳ್ತಾರೆ.
ಯಾರ್ಯಾರಿಗೆ
ನೋಡಿ, ಅದನ್ನು CM ಯಾರು ಮಾಡೋದನ್ನ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಮಾಡ್ತೈತಿ. ಅದಕ್ಕೆಂದ್ರೆ ಅವ್ರ ಇಂಟರ್ನಲ್ ವಿಷಯ ಅವ್ರು ಮಾಡ್ಬೇಕಾಗತ್ತೆ, ನಮ್ದೇನು ಅದರಲ್ಲಿ ಭಾಳ ದೊಡ್ಡದಾದಂಥ ಪಾತ್ರ ಇರೋದಿಲ್ಲ. ಆದರೆ ಈ ನಡೆದಿರ್ತಕ್ಕಂಥ ಘಟನಾವಳಿಯಿಂದ ರಾಜ್ಯಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಹಿನ್ನಡೆ ಆಗ್ತಾ ಇರತಕ್ಕಂಥ ಶತಸಿದ್ಧ ಇದು.
ಪದೇ ಪದೇ ಇದೇನ ರಾಜ್ಯ ಆಡಳಿತ
ನೋಡಿ, ಕಾಂಗ್ರೆಸ್ ಪಾರ್ಟಿ ಕಳೆದ 1.5 ವರ್ಷದಿಂದ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಮಾಡುವಂಥ ರೀತಿಯನ್ನು ನೋಡಿದರೆ ಭಾಳ ಖೇದಕರ ಅನ್ಸುತ್ತೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆ ಮಂಥನಗಳನ್ನು ನಡಿಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ರಾಜ್ಯಾಧ್ಯಕ್ಷರು ಮಾಡುವಂಥದ್ರಲ್ಲೇ ಇವತ್ತು ಇಡೀ ಸರ್ಕಾರ ಗೊಂದಲಮಯ ವಾತಾವರಣದಲ್ಲಿ ಇವತ್ತು ಸಿಲುಕಾಕೊಂಡಿದೆ. ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಶೂನ್ಯ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಹೋಗ್ತಾ ಇದೆ. ಅಭಿವೃದ್ಧಿ ಬಗ್ಗೆ ಸಚಿವರು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ನಡೆಸ್ತಾ ಇಲ್ಲ, ಜಿಲ್ಲಾ KDP ಸಭೆಗಳನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಬೇಕಾಗಿತ್ತು. ಆದರೆ ಅವ್ನು ಯಾವನೂ ಮಾಡಲಾರ್ದ ಆ ಎಲ್ಲ ಸಮಯವನ್ನು ಕೂಡ ಇವತ್ತು ಯಾರನ್ನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನಿಲ್ಲಿಸಿದ್ರೆ ಯಾರು ಕೂಡಿಸ್ಬೇಕು, ಪರಮೇಶ್ವರ್ ಕೂಡಿಸ್ಬೇಕು, ಸತೀಶ್ ಅವ್ರನ್ನ ಕೂಡಿಸ್ಬೇಕು, DKಶಿ ಅವರು ಬಣದವರು DKಶಿ ಅವ್ರನ್ನ ಕೂಡಿಸ್ಬೇಕಂತ ಹೇಳತ್ತಾರ. ಹೀಗಾಗಿ ಬಣದ ರಾಜಕಾರಣದಲ್ಲಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಮುಣಿಗಿ ಹೋಗೈತಿ. ಅಭಿವೃದ್ಧಿ ಅನ್ನುವಂಥದ್ದನ್ನ ನೇಪಥ್ಯಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರದಿಂದ ಆಗ್ತಾಯಿದೆ. ಜನ ಇವತ್ತು ಹಿಡಿ ಶಾಪ ಹಾಕುವಂಥ ಕೆಲಸಕ್ಕಾಗಿದ್ದಾರೆ. ಏನಪ್ಪ ನಾವು ಇವ್ರನ್ನ ಯಾಕಾರ ಆರಿಸಿ ಕಳಿಸಿದ್ವಿ, ಏನೋ ಗ್ಯಾರಂಟಿ ಪಾರಂಟಿ ಅಂದರು, ಆದ್ರೆ ಈಗ ಎಲ್ಲವೂ ಕೂಡ ಸಮಯ ಸಮಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಜನ ಕೂಡ ಇವತ್ತು ಮಾತಾಡುವಂತ ಬಂದಿಟ್ಟಿದ್ದಾರೆ.
ಅಲ್ಲಿ ರಾಜ್ಯದೊಳಗೆ ಆಡಳಿತ ಮಾಡ್ತಾ ಇಲ್ಲ ಸರಿಯಾಗಿ, ಬರೀ ಇದೇನು ಅವರು.
ಇಲ್ಲ ನೋಡಿ, ಆಡಳಿತಕ್ಕೆ ಸಮಯನೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಈ ಜಗಳ ಬಗೆಹರ್ಸಕ್ಕೆ ಟೈಮ್ ಸಿಗುವ ಸಾಕಾಗೋಲ್ತು. ಈಗ ಒಬ್ರು ಡಿನ್ನರ್ ಮೀಟಿಂಗ್ ಅಂತಾರ, ಒಬ್ರು ಟಿಫಿನ್ ಮೀಟಿಂಗ್ ಅಂತಾರ, ಒಬ್ರು ಲಂಚ್ ಮೀಟಿಂಗ್ ಅಂತ ಹೇಳ್ತಾರ. ಅವ್ರ ಹೈಕಮಾಂಡ್ನವ್ರು ಬಂದು ಲಂಚ್ ಮೀಟಿಂಗ್ ಮಾಡಬೇಡ್ರಿ ಅಂದ್ರೆ ನಾವು ಕ್ರಿಕೆಟ್ ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದ್ರು. ಕ್ರಿಕೆಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನೀವು ಫುಟ್ಬಾಲ್ ಮಾಡ್ತಾರ, ಫುಟ್ಬಾಲ್ ಮಾಡಬೇಡ್ರಿ ಅಂದ್ರೆ ಟೆನ್ನಿಸ್ ಆಡಿ ಅಲ್ಲಿ ಸೇರ್ತೇವೆ ಅಂತ ಹೇಳ್ತಾರೆ. ಈಗ ಅದಕ್ಕೆ ಯಾವುದಕ್ಕೂ ಅರ್ಥ ಇಲ್ಲದ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಭಾಳ ಖೇದಕರವಾಗಿರ್ತಕ್ಕಂಥ ಸಂಗತಿ. ಯಾವ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳ ತಲೆದೋರ್ತಾ ಇದ್ದಾವೆ, ಹಾಡಾಗಲೇ ಮರ್ಡರ್ ಆಗ್ತಾ ಇದ್ದಾವೆ, ಅದರ ಬಗ್ಗೆ ಚಿಂತನೆ ಮಂಥನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಯ್ತು. ಅದನ್ನು ಬಿಟ್ಟು ಇವತ್ತು ನಾವು ಅಧ್ಯಕ್ಷರು ಮಾಡ್ತೀವಿ, ಮುಖ್ಯಮಂತ್ರಿ ಮಾಡ್ತೀವಿ, ಆ ಮಂತ್ರಿ ಮಾಡ್ತೀವಿ, ಈ ಮಂತ್ರಿ ಮಾಡ್ತೀವಿ ಅನ್ನೋಂಥದ್ರಲ್ಲಿ ಕಾಲಹರಣವನ್ನು ಮಾಡತ್ರ ಜನ ಕಾಂಗ್ರೆಸ್ ಪಾರ್ಟಿ ಸರ್ಕಾರವನ್ನು ಎಂದೂ ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಶತಸಿದ್ಧವೇ.
ಸರ್, ಈಗ ಸತೀಶ್ ಜಾರಕಿಹೊಳಿ ನಾನು CM ಅಂತಾರ, KPCC ಅಧ್ಯಕ್ಷ ಅಂತಾರೆ, ಈ ಕಡೆ RB Timmapur ಅವರು ದಲಿತ ನಾನು CM ಆಗ್ತೀನಿ ಅಂತ ಹೇಳ್ತಾರೆ. ಯಾರ್ಯಾರಿಗೆ
ನೋಡಿ, ಅದನ್ನು CM ಯಾರು ಮಾಡೋದನ್ನ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಮಾಡ್ತೈತಿ. ಅದಕ್ಕೆಂದ್ರೆ ಅವ್ರ ಇಂಟರ್ನಲ್ ವಿಷಯ ಅವ್ರು ಮಾಡ್ಬೇಕಾಗತ್ತೆ, ನಮ್ದೇನು ಅದರಲ್ಲಿ ಭಾಳ ದೊಡ್ಡದಾದಂಥ ಪಾತ್ರ ಇರೋದಿಲ್ಲ. ಆದರೆ ಈ ನಡೆದಿರ್ತಕ್ಕಂಥ ಘಟನಾವಳಿಯಿಂದ ರಾಜ್ಯಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಹಿನ್ನಡೆ ಆಗ್ತಾ ಇರತಕ್ಕಂಥ ಶತಸಿದ್ಧ ಇದು.